Audio Jungle.
ಕೊಳ್ಳೇಗಾಲ ತಾಲೂಕಿನ ಸತ್ತೇಗಾಲ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಮಲ್ಲೇಶಂ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಅಧ್ಯಕ್ಷರ ಸ್ಥಾನದ ಚುನಾವಣೆಯಲ್ಲಿ ಏಕೈಕ ನಾಮಪತ್ರ ಸಲ್ಲಿಸಿದ್ದ ಮಲ್ಲೇಶ್ ಅವರು ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆಂದು ಚುನಾವಣಾಧಿಕಾರಿ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಸುರೇಂದ್ರ ಕುಮಾರ್ ಅವರು ಘೋಷಣೆ ಮಾಡಿದರು. ಈ ಹಿಂದೆ ಇದ್ದ ಅಧ್ಯಕ್ಷ ಕೆಂಪರಾಜು ರಾಜೀನಾಮೆ ನೀಡಿದ್ದ ಹಿನ್ನೆಲೆಯಲ್ಲಿ ಇಂದು ನಡೆದ ಚುನಾವಣೆಯಲ್ಲಿ ಮಲ್ಲೇಶರನ್ನ ಹಾಜರಿದ್ದ ಇಪ್ಪತ್ತಾರು ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಮಲ್ಲೇಶ್ ಅವರಿಗೆ ಎಲ್ಲ ಸದಸ್ಯರು, ಗ್ರಾಮದ ಮುಖಂಡರು ಹಾಗೂ ಸಾರ್ವಜನಿಕರು ಹಾರ ಹಾಕಿ ಅಭಿನಂದಿಸಿ, ಪಟಾಕಿ ಸಿಡಿಸಿ ಸಿಹಿ ತಿನ್ನಿಸುವ ಮೂಲಕ ಸಂಭ್ರಮಿಸಿದರು. ಚುನಾವಣೆಯಲ್ಲಿ ಉಪಾಧ್ಯಕ್ಷರು ಎಂಎಸ್ ಸುವರ್ಣ, ಕುಮಾರಮ್ಮ, ನಾಗರಾಜು, ದೇವಿಕಾ, ದೇವಮ್ಮ, ನಾಗರಾಜು, ವೆಂಕಟನಾಯಕ್, ನವೀನ್ ಕುಮಾರ್, ಲತಾ ಜ್ಯೋತಿ, ಎಸ್ ಶಾಂತಕುಮಾರಿ, ಕವಿತಾ ಗೋವಿಂದರಾಜ್, ಮಲ್ಲೇಶ್, ಸೈಯದ್ ಜಮೀರ್ ಪಾಷಾ, ಮರಿನಿಂಗೇಗೌಡ, ರಾಜಮ್ಮ, ಪುಷ್ಪ, ಆರೋಗ್ಯಸ್ವಾಮಿ, ಬೈರ, ವಸಂತ್ ಮೇರಿ, ಶಿವಮಲ್ಲಮ್ಮ, ವಸಂತ್, ನಾಗಣ್ಣ, ಲತಾ, ಪಿಡಿಒ ಜುನೈದ್ ಅಹ್ಮದ್, ಕಾರ್ಯದರ್ಶಿ ಶಿವಪ್ರಕಾಶ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ನಿಂಪು ಸಾಗರ್.
ನೂತನ ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ ಸದಸ್ಯರುಗಳಾದ ನಾನು ಮೂಲತಃ ಎಂ ಆರ್ ಮಂಜುನಾಥ್ ಅವರ ಅಭಿಮಾನಿ. ಅವರ ಮಾರ್ಗದರ್ಶನದಲ್ಲೇ ನಾನು ಇವತ್ತು ರಾಜಕೀಯದಲ್ಲಿ ನಡೀತಾ ಇರೋದು. ಸತ್ತೇಗಾಲ ಗ್ರಾಮ ಪಂಚಾಯತಿಲಿ ನನ್ನನ್ನು ಪಕ್ಷ ಭೇದ ಮರೆತು ಕಾಂಗ್ರೆಸ್ ಪಂಚಾಯಿತಿ ಸದಸ್ಯರುಗಳು, ಬಿ ಜೆ ಪಿ ಪಂಚಾಯಿತಿ ಸದಸ್ಯರುಗಳು ಮತ್ತು ಜೆ ಡಿ ಎಸ್ ಪಂಚಾಯಿತಿ ಸದಸ್ಯರುಗಳು ನನ್ನನ್ನು ಮುಂದಿನ ಅವಧಿಗೆ ಆಯ್ಕೆ ಮಾಡಿರ್ತಾರೆ. ಅವರಿಗೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಎರಡು ಕೈ ಮುಗಿದು ನಮಸ್ಕಾರ ಮಾಡ್ತೇನೆ. ನನ್ನ.
ಜೆ ಡಿ ಎಸ್ ಬೆಂಬಲಿತ.